ಒನ್ ಸ್ಕೂಲ್ ಆರ್ಕೆಸ್ಟ್ರಾ. ಇದು ಒನ್ ಸ್ಕೂಲ್ ಆರ್ಕೆಸ್ಟ್ರಾ.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है।
ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಮೂರನೇ ಕ್ಲಾಸ್ ಬಣ್ಣದ ತುತ್ತೂರಿ ಪದ್ಯ ಹೇಳಿದ್ರಲ್ಲ, ತುಂಬಾ ಖುಷಿ ಆಯ್ತು. ನಾವು ಸುಮ್ಮನೆ ಹೇಳ್ಕೊಟ್ಟಿದ್ವಿ, ಆದ್ರೆ ಅವರು ಆಕ್ಟಿಂಗ್ ಎಲ್ಲ ತೋರಿಸಿದ್ರಲ್ಲ, ಅದಕ್ಕೆ ತುಂಬಾ ಸಂತೋಷವಾಯಿತು.
ಚೆನ್ನಾಗಿತ್ತು. ಮಕ್ಕಳಿಗೆ ಆಸಕ್ತಿ ಮತ್ತು ಏಕಾಗ್ರತೆ ಮಕ್ಕಳಿಗೆ ಬರ್ತಾ ಇದೆ. ತುಂಬಾ ಧನ್ಯವಾದಗಳು.
जमकर खूब पढ़ेंगे हम, इम्तिहान में साल खूब पढ़ेंगे हम।
पढ़ना है जी पढ़ना है, हमको ऊपर पढ़ना है, पढ़ना है जी पढ़ना है। करेगा है पढ़ना है जी पढ़ना है, हमको ऊपर है, पढ़ना है जी पढ़ना है, हमको ऊपर चढ़ना है। ಬರ್ತದೆ ಬರ್ತದೆ ಏ ಮಾರಾಯ, ಮುಂದೆ ಬೇಡ, ಬರ್ತದೆ ಅಲ್ಲಿ. ಒಟ್ಟಿಗೆ ಒಟ್ಟಿಗೆ बात इम्तिहान करना है, पढ़ना है जी पढ़ना है।
ನಮ್ಮ ಒಂದು ಚಿತ್ರಮಂದಿರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಜರುಗಿರ್ತಕ್ಕಂತಹ ಮ್ಯಾಜಿಕ್ ಅಂಡ್ ಮ್ಯೂಸಿಕ್ ಶೋ ಅತ್ಯಂತ ಒಂದು ಮಕ್ಕಳಿಗೆ ಮನೋರಂಜನಾ ಚಟುವಟಿಕೆಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಿಂದ ಮಕ್ಕಳು ತುಂಬಾ ಉಲ್ಲಾಸಭರಿತರಾಗಿ ಸಮಯವನ್ನ ಕಳೆದಿರ್ತಕ್ಕಂಥದ್ದು. ಜೊತೆಗೆ ನಮ್ಮೆಲ್ಲ ಶಿಕ್ಷಕರು ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡಿದ್ದಾರೆ. ಮ್ಯಾಜಿಕ್ ಶೋದ ತಂಡದಿಂದ ಹೊಮ್ಮಿ ಬಂದಿರತಕ್ಕಂಥ ಈ ಕೆಲವೊಂದು ಚಟುವಟಿಕೆಗಳು, ಹಾಡು ಹಾಗೂ ಒಂದು ಜಾದುಗಾರಿಕೆ ಮಕ್ಕಳ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ, ಹಾಗೆ ಮಕ್ಕಳಲ್ಲಿರ್ತಕ್ಕಂಥ ಸೃಜನಶೀಲತೆಯನ್ನ ಬೆಳೆಸ್ತಕ್ಕಂಥ ಮತ್ತು ಅದನ್ನ ಆಲಿಸಿ ಅಳವಡಿಸಿಕೊಳ್ತಕ್ಕಂಥ ಒಂದು ಅನೇಕ ಸೃಜನಶೀಲ ಚಟುವಟಿಕೆ ಮತ್ತು ಒಂದು ಜಾದುಗಾರಿಕೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಮತ್ತು ವಿಚಾರ ಶಕ್ತಿ ಬೆಳೆಸ್ತಕ್ಕಂತಹ ಈ ಜಾದುವನ್ನು ಬಯಲು ಮಾಡಿ, ಜೊತೆಗೆ ಆ ಕಾರ್ಯಕ್ರಮದ ಒಂದು ಮುಖ್ಯ ವ್ಯವಸ್ಥಾಪಕರು ಜಾದುವನ್ನು ಬಯಲು ಮಾಡಿ ಈ ರೀತಿ ಆಗುತ್ತೆ ಅಂತ ತೋರಿಸಿರ್ತಕ್ಕಂಥ ಮಕ್ಕಳಲ್ಲಿ ಒಂದು ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂಥ, ಈಗೂ ಉಂಟ ಅಂತಕ್ಕಂಥ ಒಂದು ವಿಚಾರ ಮತ್ತು ಒಂದು ಆಲೋಚನಾ ಮನೋಭಾವ ಬೆಳೆಸ್ತಕ್ಕಂಥದ್ದು. ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ. ಎಲ್ಲಾ ಶಾಲೆಯ ಮಕ್ಕಳು ಮತ್ತು ನಮ್ಮೆಲ್ಲ ಶಿಕ್ಷಕರು ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಕುತೂಹಲಕಾರಿಯಾಗಿ, ಮತ್ತೆ ನಮ್ಮ ಶಾಲೆಯ ಸಿಬ್ಬಂದಿವರ್ಗ ಅಷ್ಟೇ ಅಲ್ಲ, ಮಕ್ಕಳು ಅಷ್ಟೇ ಅಲ್ಲ, ಊರಿನ ಕೆಲವೊಂದು ಮಹಿಳೆಯರು ಸಮೇತವಾಗಿ ಈ ಕಾರ್ಯಕ್ರಮ ಅತ್ಯಂತ ಕುತೂಹಲಕಾರಿಯಾಗಿ ವೀಕ್ಷಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತಂಡಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಶಾಲೆಯ ಎಲ್ಲಾ ಮುದ್ದು ಮಕ್ಕಳು ಸಮೇತವಾಗಿ ಈ ಒಂದು ಕಾರ್ಯಕ್ರಮದನ್ನ ವೀಕ್ಷಿಸಿ ಆ ಒಂದು ಅತ್ಯಂತ ಸಮಯವನ್ನ ಸದುಪಯೋಗಪಡಿಸಿಕೊಂಡ್ಬಿಟ್ಟು ಈ ಒಂದು ಕಾರಣೀಭೂತರಾಗಿದೆ, ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಮಕ್ಕಳಿಗೆಲ್ಲರಿಗೂ ಸಮೇತವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ನಮ್ಮ ಶಾಲೆಯ ಶಿಕ್ಷಕರು ತುಂಬಾ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ನಮ್ಮ ಶಾಲೆಯ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಸಮೇತವಾಗಿ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಜರುಗಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಮುಂದೆ ಜರುಗಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಿ ಇವರಿಗೆ ಪ್ರೋತ್ಸಾಹ ಕೊಡಬೇಕು ಈ ಒಂದು ತಂಡಕ್ಕೆ. ಹೀಗೇನೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋಕ್ಕೋಸ್ಕರ, ಸೃಜನಶೀಲತೆ ಮನೋಭಾವ ಬೆಳೆಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಬೇಕಾಗ್ತವೆ. ಹಾಗೆ ಪಠ್ಯಪುಸ್ತಕದ ಎಲ್ಲ ಕೆಲವೊಂದು ಹಾಡುಗಳನ್ನು ಹಾಡಿದ್ದಾರೆ. ಅತ್ಯಂತ ಒಂದು ಸಂಗೀತಮಯವಾಗಿರ್ತಕ್ಕಂಥ ಸಂಗೀತದ ಒಂದು ವಾದ್ಯವೃಂದದ ಒಂದು ತಾಳದೊಂದಿಗೆ ಈ ಹಾಡನ್ನು ಹಾಡಿರ್ತಕ್ಕಂಥದ್ದು ನಮಗೆ ಬಹಳ ಇಷ್ಟ ಆಯಿತು. ಮುಂದೆ ಸಮೇತವಾಗಿ ಈ ಕಾರ್ಯಕ್ರಮ ಎಲ್ಲ ಪ್ರತಿಯೊಂದು ಒಂದು ಶಾಲೆಯಲ್ಲಿ ಜರುಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಇಲಾಖೆಗೆ ಈ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಇಲಾಖೆ ಎಲ್ಲ ಒಂದು ಅಧಿಕಾರಿಗಳಿಗೆ ಸಮೇತವಾಗಿ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ಹಾಗೆ ನಮ್ಮ ನಾಗರಿಕರ ಪರವಾಗಿ, ನಮ್ಮ SDMCಯ ಒಂದು ಸಮಿತಿಯ ಪರವಾಗಿ ಸಮೇತ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ಖುಷಿ ಆಯ್ತು.
ಈ ಒಂದು ಮ್ಯಾಜಿಕ್ ಶೋ ಮತ್ತೆ ನಮ್ಮ ಶಾಲೆಯ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪದ್ಯಗಳನ್ನ ಒಂದು ಮಕ್ಕಳಿಗೆ ಖುಷಿ ತರೋ ರೀತಿಯಲ್ಲಿ, ಮಕ್ಕಳು ಅದನ್ನ ಆನಂದಿಸಿ ಅನುಭವಿಸೋ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮಕ್ಕಳಿಗೂ ಮತ್ತೆ ನಮ್ಮ ಶಾಲಾ ಶಿಕ್ಷಕರಿಗೂ ಕೂಡ ಮ್ಯಾಜಿಕ್ ಮತ್ತೆ ಮ್ಯೂಸಿಕ್ ಮೂಲಕ ಒಂದು ಕಲಿಕೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಈ ಮ್ಯಾಜಿಕ್ ಶೋ ತಂಡದವರಿಗೆ ಮತ್ತೆ ನಮ್ಮ ಶಿಕ್ಷಣ ಇಲಾಖೆಗೆ, ನಮ್ಮ ಎಲ್ಲ ಸಹ ಶಿಕ್ಷಕರಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಮೂರನೇ ಕ್ಲಾಸ್ ಬಣ್ಣದ ತುತ್ತೂರಿ ಪದ್ಯ ಹೇಳಿದ್ರಲ್ಲ, ತುಂಬಾ ಖುಷಿ ಆಯ್ತು. ನಾವು ಸುಮ್ಮನೆ ಹೇಳ್ಕೊಟ್ಟಿದ್ವಿ, ಆದ್ರೆ ಅವರು ಆಕ್ಟಿಂಗ್ ಎಲ್ಲ ತೋರಿಸಿದ್ರಲ್ಲ, ಅದಕ್ಕೆ ತುಂಬಾ ಸಂತೋಷವಾಯ್ತು.
ಈ ಒಂದು ಮ್ಯಾಜಿಕ್ ಶೋನಿಂದ ಎಲ್ಲ ಹುಡುಗರಲ್ಲಿ ತಂತ್ರ ಯಾವುದು, ಕುತಂತ್ರ ಯಾವುದು ಅನ್ನೋದನ್ನ ಕಲಿತರು. ಸೊ ಇದರಿಂದ ಎಲ್ಲರಿಗೂ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೆದೆ ಅಂತೇಳಿ ನಾನು ಅನ್ಕೊಂತೀನಿ. ಸೊ ಓವರ್ ಆಲ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿತ್ತು, ಹುಡುಗರು ಎಂಜಾಯ್ ಮಾಡಿದ್ರು.
ಚೆನ್ನಾಗಿತ್ತು.
ಪಡ್ನಾ ಹೈ, ಪಡ್ನಾ ಹೈ, आपको ऊपर चढ़ना है, पढ़ना है जी पढ़ना है, आपको ऊपर चढ़ना है।
ಒಟ್ಟಿಗೆ ಎಲ್ಲ ಹೇಳ್ಬೇಕು ಆಯ್ತಾ? ಮೈಕು ಎಲ್ಲ ಸೇರಿ ಇಟ್ಕೊಳ್ಳಿ. ಒಟ್ಟಿಗೆ ಇಟ್ಕೊಳ್ರ ಮೈಕು.
पढ़ना है जी पढ़ना है, हमको ऊपर चढ़ना है, पढ़ना।
ಬರ್ರ ಬೇಗೀಗ. ಪಾಸ್ ಮಾಡಿ, ಪಾಸ್ ಮಾಡಿ. ಹೊಡಿ ಬಿಡಿ, ಒಳ್ಳೆ ಎಂತ ಮೈಕ್ ಹೊಡಿಬೇಡ್ರಿ ಕಣ. ಮೈಕು ಹಾಗೆ ಮುರಿಬೇಡಿ, ಎಲ್ಲಂದ್ರೆ ಅಲ್ಲಿ ಹಿಡಿಬೇಡಿ. ತಿರುಗರು ಮೀಟಿ ಚುಟ್ಟಿ ಹೋಗಿ ಹೋಂಗೆ ಮೋಜು ಮಜ.
ಈ ಒಂದು ಮ್ಯಾಜಿಕ್ ಶೋ ಮತ್ತೆ ನಮ್ಮ ಶಾಲೆಯ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪದ್ಯಗಳನ್ನ ಒಂದು ಮಕ್ಕಳಿಗೆ ಖುಷಿ ತರೋ ರೀತಿಯಲ್ಲಿ, ಮಕ್ಕಳು ಅದನ್ನ ಆನಂದಿಸಿ ಅನುಭವಿಸೋ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮಕ್ಕಳಿಗೂ ಮತ್ತೆ ನಮ್ಮ ಶಾಲಾ ಶಿಕ್ಷಕರಿಗೂ ಕೂಡ ಮ್ಯಾಜಿಕ್ ಮತ್ತೆ ಮ್ಯೂಸಿಕ್ ಮೂಲಕ ಒಂದು ಕಲಿಕೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಈ ಮ್ಯಾಜಿಕ್ ತಂಡದವರಿಗೆ ಮತ್ತೆ ನಮ್ಮ ಶಿಕ್ಷಣ ಇಲಾಖೆಗೆ, ನಮ್ಮ ಎಲ್ಲ ಸಹ ಶಿಕ್ಷಕರಿಗೆ ಮತ್ತು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮೂಡಿ ಬಂತು.
ಈ ಒಂದು ಮ್ಯಾಜಿಕ್ ಶೋ ಇಂದ ಎಲ್ಲ ಹುಡುಗರಲ್ಲಿ ತಂತ್ರ ಯಾವುದು, ಕುತಂತ್ರ ಯಾವುದು ಅನ್ನೋದನ್ನ ಕಲಿತರು. ಸೊ ಇದರಿಂದ ಎಲ್ಲರಿಗೂ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೆದೆ ಅಂತೇಳಿ ನಾನು ಅನ್ಕೊಂತೀನಿ. ಸೊ ಓವರ್ ಆಲ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿತ್ತು, ಹುಡುಗರು ಎಂಜಾಯ್ ಮಾಡಿದ್ರು.
ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಮೂರನೇ ಕ್ಲಾಸ್ ಬಣ್ಣದ ತುತ್ತೂರಿ ಪದ್ಯ ಹೇಳಿದ್ರಲ್ಲ, ತುಂಬಾ ಖುಷಿ ಆಯ್ತು. ನಾವು ಸುಮ್ಮನೆ ಹೇಳ್ಕೊಟ್ಟಿದ್ವಿ, ಆದ್ರೆ ಅವರು ಆಕ್ಟಿಂಗ್ ಎಲ್ಲ ತೋರಿಸಿದ್ರಲ್ಲ, ಅದಕ್ಕೆ ತುಂಬಾ ಸಂತೋಷವಾಯಿತು.
ಅದೇ ಒಪ್ಪಿಗೆಯನ್ನು ನಮಗೂ ಇದೆ. ಒಳ್ಳೆಯ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ವೈಜ್ಞಾನಿಕ ಮನೋಭಾವನೆ ಮೂಡಿಸ್ಕೊಳ್ಳೋಕೆ ಮತ್ತು ಒಂದು ಕೈ ಚಳಕದ ಮೂಲಕ ಯಾವ ರೀತಿಯ ತಮ್ಮ ಗಮನವನ್ನು ಬೇರೆ ಕಡೆ ತಿರುಗಿಸಿ ಕೈ ಚಳಕದ ಮೂಲಕ ಯಾವುದೆಲ್ಲ ಒಂದು ಹೊಸ ರೀತಿಯ ವಸ್ತುಗಳನ್ನು ತೋರಿಸೋದು, ಬಣ್ಣ ತೋರಿಸೋದು, ಕುಂಚುಗಳು, ಇದು ಹಗ್ಗ, ಅವೆಲ್ಲ ತಂತ್ರಗಳ ಮೂಲಕ ಯಾವ ರೀತಿ ಮ್ಯಾಜಿಕ್ ಶೋ ಅನ್ನೋದು ವಿದ್ಯಾರ್ಥಿಗಳಿಗೆ ಒಂದು ವೈಜ್ಞಾನಿಕ ಭಾವನೆಯನ್ನು ಮತ್ತು ಒಂದು ತರ್ಕಬದ್ಧ ಆಲೋಚನೆ ಮೂಡಿಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಕೊಟ್ಟಿರುವಂತಹ ವಿದ್ಯಾರ್ಥಿ ಲೋಕ ಗ್ರೂಪ್ ತಗೊಂಬಂತಿದೆ, ಅದಕ್ಕೂ ಸಹ ನಮ್ಮ ಇಲಾಖೆ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಅರ್ಪಿಸ್ತೇನೆ.
ಎಲ್ರಿಗೂ ಖುಷಿ ಆಯ್ತು.
ಆಲ್ ವಿದ್ಯಾರ್ಥಿ ಲೋಕ ಗ್ರೂಪ್ಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ನಾವು ಸಹ ಮಕ್ಕಳಂತೆ ಬಹಳ ಕ್ಯೂರಿಯಾಸಿಟಿಯಿಂದ ನೋಡಿದ್ವಿ, ಬಹಳ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಅವು ಪ್ರತಿಯೊಂದು ಏನು ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಮನೋರಂಜನೆಗಳನ್ನು ಮಾಡಿದ್ರು. ಅದರಿಂದ ನಮಗೂ ಕೂಡ ಮಕ್ಕಳಿಗೂ ನಮಗೂ ಒಳ್ಳೆ ಎಲ್ಲ ರಿಫ್ರೆಶ್ಮೆಂಟ್ ಆದಂಗಾಯ್ತು. ಇಂತಹ ಕಾರ್ಯಕ್ರಮಗಳು ಆಗಾಗ ನಡೀತಿರ್ಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕಂಥ ತಮಗೆ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ. ಆಲ್ ವಿದ್ಯಾರ್ಥಿ ಲೋಕ ಗ್ರೂಪ್ಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ನಾವು ಸಹ ಮಕ್ಕಳಂತೆ ಬಹಳ ಕ್ಯೂರಿಯಾಸಿಟಿಯಿಂದ ನೋಡಿದ್ವಿ, ಬಹಳ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಅವು ಪ್ರತಿಯೊಂದು ಏನು ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಮನೋರಂಜನೆಗಳನ್ನು ಮಾಡಿದ್ರು. ಅದರಿಂದ ನಮಗೂ ಕೂಡ ಮಕ್ಕಳಿಗೂ ನಮಗೂ ಒಳ್ಳೆ ಎಲ್ಲ ರಿಫ್ರೆಶ್ಮೆಂಟ್ ಆದಂಗಾಯ್ತು. ಇಂತಹ ಕಾರ್ಯಕ್ರಮಗಳು ಆಗಾಗ ನಡೀತಿರ್ಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕಂಥ ತಮಗೆ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ.
ಜೋರಾಗಿ ಜೋರಾಗಿ ಹೈ ಪಡ್ನಾ ಹೈ.
ಹಾಗೆ ಮಾಡಬಾರ್ದು. फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे सब मस्ती के दिन।
ಅದೇ ಒಪ್ಪಿಗೆಯನ್ನು ನಮಗೂ ಇದೆ. ಒಳ್ಳೆಯ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ವೈಜ್ಞಾನಿಕ ಮನೋಭಾವನೆ ಮೂಡಿಸ್ಕೊಳ್ಳುತ್ತೆ ಮತ್ತು ಒಂದು ಕೈ ಚಳಕದ ಮೂಲಕ ಯಾವ ರೀತಿಯ ತಮ್ಮ ಗಮನವನ್ನು ಬೇರೆ ಕಡೆ ತಿರುಗಿಸಿ ಕೈ ಚಳಕದ ಮೂಲಕ ಯಾವುದೆಲ್ಲ ಒಂದು ಹೊಸ ರೀತಿಯ ವಸ್ತುಗಳು ತೋರಿಸೋದು, ಬಣ್ಣ ತೋರಿಸೋದು, ಕುಂಚುಗಳು, ಇದು ಹಗ್ಗ, ಅವೆಲ್ಲ ತಂತ್ರಗಳ ಮೂಲಕ ಯಾವ ರೀತಿ ಮ್ಯಾಜಿಕ್ ಶೋ ಅನ್ನೋದು ವಿದ್ಯಾರ್ಥಿಗಳಿಗೆ ಒಂದು ವೈಜ್ಞಾನಿಕ ಭಾವನೆಯನ್ನು ಮತ್ತು ಒಂದು ತರ್ಕಬದ್ಧ ಆಲೋಚನೆ ಮೂಡಿಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಕೊಟ್ಟಿರುವಂತಹ ವಿದ್ಯಾರ್ಥಿ ಲೋಕ ಗ್ರೂಪ್ ತಗೊಂಬಂತಿದೆ. ಅದಕ್ಕೂ ಸಹ ನಮ್ಮ ಇಲಾಖೆ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಅರ್ಪಿಸ್ತೇನೆ.
ಈ ಒಂದು ಮ್ಯಾಜಿಕ್ ಶೋನಿಂದ ಎಲ್ಲ ಹುಡುಗರಲ್ಲಿ ತಂತ್ರ ಯಾವುದು, ಕುತಂತ್ರ ಯಾವುದು ಅನ್ನೋದನ್ನ ಕಲಿತರು. ಸೊ ಇದರಿಂದ ಎಲ್ಲರಿಗೂ ಒಂದು ವೈಜ್ಞಾನಿಕ ಮನೋಭಾವ ಬೆಳೆದೆ ಅಂತೇಳಿ ನಾನು ಅನ್ಕೊಂತೀನಿ. ಸೊ ಓವರ್ ಆಲ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿತ್ತು, ಹುಡುಗರು ಎಂಜಾಯ್ ಮಾಡಿದ್ರು.
पढ़ना है पढ़ना है, हमको ऊपर बढ़ना है, मेहनत से क्या डरना है, पढ़ना है जी पढ़ना है। पापा मम्मी से लेने हैं फिर तो हमको खूब इनाम। पापा मम्मी से लेने हैं फिर तो हमको खूब इनाम। हे हलो हलो ಮಾಡ್ಬೇಡ, ಬರ್ತದೆ। मेहनत करने वालों की तो सदा मदद करते भगवान।
जीवन पट पर पढ़ना है, पढ़ना।
ಈ ಒಂದು ಮ್ಯಾಜಿಕ್ ಶೋ ಮತ್ತೆ ನಮ್ಮ ಶಾಲೆಯ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪದ್ಯಗಳನ್ನ ಒಂದು ಮಕ್ಕಳಿಗೆ ಖುಷಿ ತರೋ ರೀತಿಯಲ್ಲಿ, ಮಕ್ಕಳು ಅದನ್ನ ಆನಂದಿಸಿ ಅನುಭವಿಸೋ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮಕ್ಕಳಿಗೂ ಮತ್ತೆ ನಮ್ಮ ಶಾಲಾ ಶಿಕ್ಷಕರಿಗೂ ಕೂಡ ಮ್ಯಾಜಿಕ್ ಮತ್ತೆ ಮ್ಯೂಸಿಕ್ ಮೂಲಕ ಒಂದು ಕಲಿಕೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಈ ಮ್ಯಾಜಿಕ್ ಶೋ ತಂಡದವರಿಗೆ ಮತ್ತೆ ನಮ್ಮ ಶಿಕ್ಷಣ ಇಲಾಖೆಗೆ, ನಮ್ಮ ಎಲ್ಲ ಸಹ ಶಿಕ್ಷಕರಿಗೆ ಮತ್ತು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮೂಡಿ ಬಂತು.
ಈ ಒಂದು ಮ್ಯಾಜಿಕ್ ಶೋ ಇಂದ ಎಲ್ಲ ಹುಡುಗರಲ್ಲಿ ತಂತ್ರ ಯಾವುದು, ಕುತಂತ್ರ ಯಾವುದು ಅನ್ನೋದನ್ನ ಕಲಿತರು. ಸೊ ಇದರಿಂದ ಎಲ್ಲರಿಗೂ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೆದೆ ಅಂತೇಳಿ ನಾನು ಅನ್ಕೊಂತೀನಿ. ಸೊ ಓವರ್ ಆಲ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿತ್ತು, ಹುಡುಗರು ಎಂಜಾಯ್ ಮಾಡಿದ್ರು.
ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಮೂರನೇ ಕ್ಲಾಸ್ ಬಣ್ಣದ ತುತ್ತೂರಿ ಪದ್ಯ ಹೇಳಿದ್ರಲ್ಲ, ತುಂಬಾ ಖುಷಿ ಆಯ್ತು. ನಾವು ಸುಮ್ಮನೆ ಹೇಳ್ಕೊಟ್ಟಿದ್ವಿ, ಆದ್ರೆ ಅವರು ಆಕ್ಟಿಂಗ್ ಎಲ್ಲ ತೋರಿಸಿದ್ರಲ್ಲ, ಅದಕ್ಕೆ ತುಂಬಾ ಸಂತೋಷವಾಯ್ತು.
ಅದೇ ಒಪ್ಪಿಗೆಯನ್ನು ನಮಗೂ ಇದೆ. ಒಳ್ಳೆಯ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ವೈಜ್ಞಾನಿಕ ಮನೋಭಾವನೆ ಮೂಡಿಸ್ಕೊಳ್ಳುತ್ತೆ ಮತ್ತು ಒಂದು ಕೈ ಚಳಕದ ಮೂಲಕ ಯಾವ ರೀತಿಯ ತಮ್ಮ ಗಮನವನ್ನು ಬೇರೆ ಕಡೆ ತಿರುಗಿಸಿ ಕೈ ಚಳಕದ ಮೂಲಕ ಯಾವುದೆಲ್ಲ ಒಂದು ಹೊಸ ರೀತಿಯ ವಸ್ತುಗಳು ತೋರಿಸೋದು, ಬಣ್ಣ ತೋರಿಸೋದು, ಕುಂಚುಗಳು, ಇದು ಹಗ್ಗ, ಅವೆಲ್ಲ ತಂತ್ರಗಳ ಮೂಲಕ ಯಾವ ರೀತಿ ಮ್ಯಾಜಿಕ್ ಶೋ ಅನ್ನೋದು ವಿದ್ಯಾರ್ಥಿಗಳಿಗೆ ಒಂದು ವೈಜ್ಞಾನಿಕ ಭಾವನೆಯನ್ನು ಮತ್ತು ಒಂದು ತರ್ಕಬದ್ಧ ಆಲೋಚನೆ ಮೂಡಿಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಕೊಟ್ಟಿರುವಂತಹ ವಿದ್ಯಾರ್ಥಿ ಲೋಕ ಗ್ರೂಪ್ ತಗೊಂಬಂತಿದೆ. ಅದಕ್ಕೂ ಸಹ ನಮ್ಮ ಇಲಾಖೆ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಅರ್ಪಿಸ್ತೇನೆ.
ಎಲ್ರಿಗೂ ಖುಷಿ ಆಯ್ತು.
ಆಲ್ ವಿದ್ಯಾರ್ಥಿ ಲೋಕ ಗ್ರೂಪ್ಗೆ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ನಾವು ಸಹ ಮಕ್ಕಳಂತೆ ಬಹಳ ಕ್ಯೂರಿಯಾಸಿಟಿಯಿಂದ ನೋಡಿದ್ವಿ, ಬಹಳ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಅವು ಪ್ರತಿಯೊಂದು ಏನು ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಮನರಂಜನೆಗಳನ್ನು ಮಾಡಿದ್ರು. ಅದರಿಂದ ನಮಗೂ ಕೂಡ, ಮಕ್ಕಳಿಗೂ ನಮಗೂ ಒಳ್ಳೆ ಎಲ್ಲ ರಿಫ್ರೆಶ್ಮೆಂಟ್ ಆದಂಗೆ ಆಯ್ತು. ಇಂತಹ ಕಾರ್ಯಕ್ರಮಗಳು ಆಗಾಗ್ಗೆ ನಡೀತಿರ್ಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ತಮಗೆ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ.
ನಮ್ಮ ಒಂದು ಚಿರತೆಗುಂಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಜರುಗಿರ್ತಕ್ಕಂತಹ ಮ್ಯಾಜಿಕ್ ಆ್ಯಂಡ್ ಮ್ಯೂಸಿಕ್ ಶೋ ಅತ್ಯಂತ ಒಂದು ಮಕ್ಕಳಿಗೆ ಮನೋರಂಜನಾ ಚಟುವಟಿಕೆ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಿಂದ ಮಕ್ಕಳು ತುಂಬಾ ಉಲ್ಲಾಸಭರಿತರಾಗಿ ಸಮಯವನ್ನ ಕಳೆದಿರ್ತಕ್ಕಂಥದ್ದು. ಜೊತೆಗೆ ನಮ್ಮೆಲ್ಲ ಶಿಕ್ಷಕರು ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡಿದ್ದಾರೆ. ಮ್ಯಾಜಿಕ್ ಶೋದ ತಂಡದಿಂದ ಹಮ್ಮಿ ಬಂದಿರತಕ್ಕಂಥ ಈ ಕೆಲವೊಂದು ಚಟುವಟಿಕೆಗಳು, ಹಾಡು ಹಾಗೂ ಆ ಒಂದು ಜಾದೂಗಾರಿಕೆ ಮಕ್ಕಳ ವೈಜ್ಞಾನಿಕ ಬೆಳೆಸ್ತಕ್ಕಂತಹ, ಹಾಗೆ ಮಕ್ಕಳಲ್ಲಿರ್ತಕ್ಕಂಥ ಸೃಜನಶೀಲತೆಯನ್ನ ಬೆಳೆಸ್ತಕ್ಕಂತಹ ಮತ್ತು ಅದನ್ನ ಆಲಿಸಿ ಅಳವಡಿಸಿಕೊಳ್ತಕ್ಕಂಥ ಒಂದು ಅನೇಕ ಸೃಜನಶೀಲ ಚಟುವಟಿಕೆ ಮತ್ತು ಒಂದು ಜಾದುಗಾರಿಕೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಮತ್ತು ವಿಚಾರ ಶಕ್ತಿ ಬೆಳೆಸ್ತಕ್ಕಂತಹ ಈ ಜಾದುವನ್ನ ಬಯಲು ಮಾಡಿ, ಜೊತೆಗೆ ಆ ಕಾರ್ಯಕ್ರಮದ ಒಂದು ಮುಖ್ಯ ವ್ಯವಸ್ಥಾಪಕರು ಜಾದುವನ್ನು ಬಯಲು ಮಾಡಿ ಈ ರೀತಿ ಆಗ್ಬೇಕಂತಕ್ಕಂಥ ತೋರಿಸಿರ್ತಕ್ಕಂಥ ಮಕ್ಕಳಲ್ಲಿ ಒಂದು ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂಥ, ಈಗೂ ಉಂಟ ಅಂತಕ್ಕಂಥ ಒಂದು ವಿಚಾರ ಮತ್ತು ಒಂದು ಆಲೋಚನಾ ಮನೋಭಾವ ಬೆಳೆಸ್ತಕ್ಕಂಥದ್ದು. ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ. ಎಲ್ಲಾ ಶಾಲೆಯ ಮಕ್ಕಳು ಮತ್ತು ನಮ್ಮೆಲ್ಲ ಶಿಕ್ಷಕರು ಈ ಸಮಯದ ಸದುಪಯೋಗಪಡಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಕುತೂಹಲಕಾರಿಯಾಗಿ, ಮತ್ತೆ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಅಷ್ಟೇ ಅಲ್ಲ, ಮಕ್ಕಳು ಅಷ್ಟೇ ಅಲ್ಲ, ಊರಿನ ಕೆಲವೊಂದು ಮಹಿಳೆಯರು ಸಮೇತವಾಗಿ ಈ ಕಾರ್ಯಕ್ರಮ ಅತ್ಯಂತ ಕುತೂಹಲಕಾರಿಯಾಗಿ ವೀಕ್ಷಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತಂಡಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಶಾಲೆಯ ಎಲ್ಲಾ ಮುದ್ದು ಮಕ್ಕಳು ಸಮೇತವಾಗಿ ಈ ಒಂದು ಕಾರ್ಯಕ್ರಮದನ್ನ ವೀಕ್ಷಿಸಿ ಆ ಒಂದು ಅತ್ಯಂತ ಸಮಯವನ್ನ ಸದುಪಯೋಗಪಡಿಸಿಕೊಂಡ್ಬಿಟ್ಟು ಈ ಒಂದು ಕಾರಣೀಭೂತರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಮಕ್ಕಳಿಗೆಲ್ಲರಿಗೂ ಸಮೇತವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ನಮ್ಮ ಶಾಲೆಯ ಶಿಕ್ಷಕರು ತುಂಬಾ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ನಮ್ಮ ಶಾಲೆಯ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಸಮೇತವಾಗಿ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಜರುಗಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಮುಂದೆ ಜರುಗಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಿ ಇವರಿಗೆ ಪ್ರೋತ್ಸಾಹ ಕೊಡಬೇಕು ಈ ಒಂದು ತಂಡಕ್ಕೆ. ಹೀಗೇನೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋಕ್ಕೋಸ್ಕರ, ಸೃಜನಶೀಲತೆ ಮನೋಭಾವ ಬೆಳೆಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಬೇಕಾಗ್ತವೆ. ಹಾಗೆ ಪಠ್ಯಪುಸ್ತಕದ ಎಲ್ಲ ಕೆಲವೊಂದು ಹಾಡುಗಳನ್ನು ಹಾಡಿದ್ದಾರೆ. ಅತ್ಯಂತ ಒಂದು ಸಂಗೀತಮಯವಾಗಿರ್ತಕ್ಕಂಥ ಸಂಗೀತದ ಒಂದು ವಾದ್ಯವೃಂದದ ಒಂದು ತಾಳದೊಂದಿಗೆ ಈ ಹಾಡನ್ನು ಹಾಡಿರ್ತಕ್ಕಂಥದ್ದು ನಮಗೆ ಬಹಳ ಇಷ್ಟ ಆಯಿತು. ಮುಂದೆ ಸಮೇತವಾಗಿ ಈ ಕಾರ್ಯಕ್ರಮ ಎಲ್ಲ ಪ್ರತಿಯೊಂದು ಒಂದು ಶಾಲೆಯಲ್ಲಿ ಜರುಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಇಲಾಖೆಗೆ ಈ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಇಲಾಖೆ ಎಲ್ಲ ಒಂದು ಅಧಿಕಾರಿಗಳಿಗೆ ಸಮೇತವಾಗಿ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ಹಾಗೆ ನಮ್ಮ ನಾಗರಿಕರ ಪರವಾಗಿ, ನಮ್ಮ SDMCಯ ಒಂದು ಸಮಿತಿಯ ಪರವಾಗಿ ಸಮೇತವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರ್ನಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.